ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖ ಬೆಳವಣಿಗೆಗಳು ನಡೆದವು. ಮೊದಲನೇದಾಗಿ, ಸಿದ್ದರಾಮಯ್ಯ ಹಲವು ತಿಂಗಳುಗಳ ತೊಳಲಾಟದ ನಂತರ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ತಾವು ಯಾವ ಕ್ಷೇತ್ರದಿಂದ ಸ್ಪರ್ಧಿಸಬೇಕು ಅನ್ನುವ ತೀರ್ಮಾನವನ್ನು ಕೈಗೊಂಡರು. ಎಸ್, ಸಿದ್ದರಾಮಯ್ಯ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಬಹುಮಟ್ಟಿಗೆ ಕೋಲಾರದಿಂದ ಸ್ಪರ್ಧಿಸ್ತಿದ್ದಾರೆ. ಇವತ್ತು ಕೋಲಾರದಲ್ಲಿ ನಡೆದ ಸಮಾವೇಶದಲ್ಲಿ ಅವರು ತಮ್ಮ ತೀರ್ಮಾನವನ್ನು ಪ್ರಕಟಿಸಿದರು. ಎರಡನೇದು, ಸಿದ್ದರಾಮಯ್ಯನವರನ್ನ ಟಾರ್ಗೆಟ್ ಮಾಡಿ ಬಿಜೆಪಿ ಕೃಪಾಪೋಷಿತ ಮಂಡಳಿ ಹೊರತರಲು ಹೊರಟಿದ್ದ ಪುಸ್ತಕ ಏನಿದೆ ಅದರ ಬಿಡುಗಡೆಗೆ ನ್ಯಾಯಾಲಯ ತಡೆಯಾಜ್ಞೆ ನೀಡಿದೆ. ಸಿದ್ದು ನಿಜ ಕನಸುಗಳು ಅನ್ನುವ ಪುಸ್ತಕವನ್ನು ತರಾತುರಿಯಿಂದ ಪ್ರಕಟಿಸಿ ಅದನ್ನು ಇವತ್ತು ಬಿಡುಗಡೆ ಮಾಡಬೇಕಾಗಿತ್ತು. ಈ ಕಾರ್ಯಕ್ರಮದಲ್ಲಿ ರೋಹಿತ್ ಚಕ್ರತೀರ್ಥ ಅವರು, ಹಾಗೆಯೇ ಸಚಿವ ಅಶ್ವಥ್ ನಾರಾಯಣ ಅವರು, ಛಲವಾದಿ ನಾರಾಯಣ ಸ್ವಾಮಿಯವರು ಅವರೆಲ್ಲ ಪಾಲ್ಗೊಳ್ಳಬೇಕಾಗಿತ್ತು. ಮಧ್ಯಾಹ್ನ 3 ಗಂಟೆಗೆ ಈ ಕಾರ್ಯಕ್ರಮ ನೀಡಬೇಕಾಗಿತ್ತು. ಅದಕ್ಕೂ ಮೊದಲು ನ್ಯಾಯಾಲಯ ತಡೆಯಾಜ್ಞೆ ನೀಡಿದೆ. ಇನ್ನೊಂದು, ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರಿಗೆ ಸಂಬಂಧಿಸಿದ್ದು. ಕಳೆದ ಚುನಾವಣೆಯಲ್ಲಿ DK ಅವರಿಗೆ ಪ್ರಬಲ ಪೈಪೋಟಿ ನೀಡಿದ್ದ JDS ಅಭ್ಯರ್ಥಿ ಅವರು ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಸೇರಿದರು. DM Vishwanath ಅವರು ಕೇವಲ 7,000 ಮತಗಳ ಅಂತರದಿಂದ ಸೋತಿದ್ರು ಅಷ್ಟೇ. ಪ್ರಬಲ ಪೈಪೋಟಿ ನೀಡಿದ ನಾಯಕ ಅವರು ಕಾಂಗ್ರೆಸ್ಗೆ ಈಗ ಬಂದಿದ್ದಾರೆ. ಸೊ ಈ ಮೂರು ಪ್ರಮುಖ ಬೆಳವಣಿಗೆಗೆ ಕಾಂಗ್ರೆಸ್ಗೆ ಸಂಬಂಧಪಟ್ಟಿದೆ, ಅದರ ಬಗ್ಗೆ ಇವತ್ತು ನಾನು ವಿಶ್ಲೇಷಣೆ ಮಾಡ್ತೇನೆ. ಮೊದಲು ಸಿದ್ದರಾಮಯ್ಯನವರ ಕ್ಷೇತ್ರ ಆಯ್ಕೆಗೆ ಸಂಬಂಧಪಟ್ಟದ್ದು. ರಾಜ್ಯದ ಬೇರೆ ಬೇರೆ ಪ್ರದೇಶಗಳಿಂದಲೂ ಕೂಡ ಸಿದ್ದರಾಮಯ್ಯನವರಿಗೆ ಸ್ಪರ್ಧಿಸುವ ಆಹ್ವಾನ ಬಂದಿತ್ತು. ಆದರೆ ಅವರು ಯಾವುದೇ ತೀರ್ಮಾನ ತೆಗೆದುಕೊಳ್ಳಲಿಲ್ಲ. ಬಾದಾಮಿ ಕ್ಷೇತ್ರವನ್ನು ಅವರು ಬಿಡಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ರು. ಅವರು ಕೊಟ್ಟ ಕಾರಣ, ಬಾದಾಮಿ ದೂರ ಆಗುತ್ತೆ ನನಗೆ, ಅಲ್ಲಿ ಕಾರ್ಯಕರ್ತರ ಜೊತೆ ಸತತವಾದ ಒಂದು ಸಂಪರ್ಕವನ್ನು ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ ಅಂತ. ಅದೇನೇ ಇರಲಿ, ಅಲ್ಲಿಯ ಪರಿಸ್ಥಿತಿಯನ್ನು ಗಮನಿಸಿದರೆ ಅದು ಬೇರೇನೂ ಇರ್ಬೋದು. ಸಿದ್ದರಾಮಯ್ಯನವರಿಗೆ ಬಾದಾಮಿ ಕ್ಷೇತ್ರದಿಂದ ಸ್ಪರ್ಧಿಸಿದರೆ ಸೋಲ್ಬಹುದು ಅಂತ ಅನ್ನಿಸಲೂಬಹುದು, ಅದು ತಪ್ಪಲ್ಲ. ಆ ಸಂದರ್ಭದಲ್ಲಿ ಹಲವು ಕ್ಷೇತ್ರಗಳ ಬಗ್ಗೆ ಚರ್ಚೆ ನಡೀತು. ಜಮೀರ್ ಅಹ್ಮದ್ ಅವರು ಚಾಮರಾಜಪೇಟೆಗೆ ಬಂದ್ಬಿಡಿ ಸಾರ್, ನನ್ನ ಕ್ಷೇತ್ರ ಬಿಟ್ಟು ಕೊಡ್ತೀನಿ ಅಂತ ಅಂದರು. ಅದರಂತೆ ಅವರ ಮಗ ಸ್ಪರ್ಧಿಸಿದ ವರುಣಾ ಕ್ಷೇತ್ರದಲ್ಲೂ ಸ್ಪರ್ಧಿಸುವ ಬಗ್ಗೆ ಸಿದ್ದರಾಮಯ್ಯ ಆಲೋಚನೆ ಮಾಡಿದರು.
ಆದರೆ ಮಗನ ಕ್ಷೇತ್ರವನ್ನು ತೆಗೆದುಕೊಂಡ್ರೆ ಮಗನಿಗೆ ಕ್ಷೇತ್ರ ಇರಲ್ಲ ಅಂತ ಅವರಿಗೆ ಅನಿಸಿರಬೇಕು. ಆದ್ದರಿಂದ ಮಗನ ಕ್ಷೇತ್ರವನ್ನು ವರುಣ, ಮೈಸೂರಿನ ವರುಣ ಕ್ಷೇತ್ರ ಏನಿದೆ ಅದನ್ನು ಆಯ್ಕೆ ಮಾಡಿಕೊಂಡಿಲ್ಲ. ಆದರೆ ವರುಣ ಕ್ಷೇತ್ರ ಅವರಿಗೆ ಸುಲಭ ಆಗ್ತಿತ್ತು ಅನ್ನೋದ್ರಲ್ಲಿ ಅನುಮಾನ ಬೇಕಾಗಿಲ್ಲ. ಅಲ್ಲಿ 2 ಬಾರಿ ಗೆದ್ದವರು ವರುಣ ಕ್ಷೇತ್ರದಲ್ಲಿ ಅವರು ಸ್ಪರ್ಧಿಸಿದರೆ ಬಹುಮಟ್ಟಿಗೆ ಅವರಿಗೆ ಗೆಲ್ಲುವ ಚಾನ್ಸಸ್ ಏನಿದೆ ಅದು ಜಾಸ್ತಿ ಇತ್ತು. ಆದರೆ ಅವರು ಕೊನೆಯ ಕ್ಷಣದಲ್ಲಿ ಕೋಲಾರವನ್ನು ಆಯ್ಕೆ ಮಾಡಿಕೊಂಡ್ರು. ಕೋಲಾರದಿಂದ ಸಿದ್ದರಾಮಯ್ಯವರು ಸ್ಪರ್ಧಿಸಬೇಕು ಅನ್ನುವ ಮಾತು ಬಹಳ ಕಾಲದಿಂದ ಕೇಳಿ ಬರ್ತಾ ಇತ್ತು. ಆದರೆ ಕೋಲಾರದಲ್ಲಿರುವ ಬಣ ರಾಜಕೀಯ ಇದೆಯಲ್ಲ, ಆ ಬಣ ರಾಜಕೀಯ ಸಿದ್ದರಾಮಯ್ಯನವರು ಈ ಬಗ್ಗೆ ಮತ್ತೊಮ್ಮೆ ಆಲೋಚನೆ ಮಾಡುವಂತೆ ಮಾಡಿತ್ತು. ರಮೇಶ್ ಕುಮಾರ್ ಅವರು ಸಿದ್ದರಾಮಯ್ಯನವರಿಗೆ ತುಂಬ ಹತ್ತಿರ ಇರುವವರು, ಆಪ್ತರು. ಆದರೆ ಅಲ್ಲಿರುವ ಇನ್ನೊಬ್ಬ ಕೇಂದ್ರ ಹಿರಿಯ ನಾಯಕ KH Muniyappa ಅವರು ಮತ್ತು ಸಿದ್ದರಾಮಯ್ಯನವರ ರಿಲೇಷನ್ ಚೆನ್ನಾಗಿರಲಿಲ್ಲ. ಅದು ಈಗಲೂ ಅಲ್ಲ, ಅದು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಕಾಲದಿಂದಲೂ ಅದೇನೋ ಭಿನ್ನಾಭಿಪ್ರಾಯಗಳು ಇದ್ವೇ ಇದ್ವು. ಇಲ್ಲಿ ಒಂದು ರಾಜ್ಯ ಮಟ್ಟದಲ್ಲಿ ಇರುವ ಭಿನ್ನಾಭಿಪ್ರಾಯ ಅದು ಸಿದ್ದರಾಮಯ್ಯ ಮತ್ತು ಮುನಿಯಪ್ಪನವರ ನಡುವಿನ ಭಿನ್ನಾಭಿಪ್ರಾಯ. ಆದರೆ ಸ್ಥಳೀಯವಾಗಿ ಕೋಲಾರದಲ್ಲಿ ಎರಡು ಗುಂಪುಗಳು ಸೃಷ್ಟಿಯಾಗಿದ್ದವು. ಒಂದು ಗುಂಪು ರಮೇಶ್ ಕುಮಾರ್ ಅವರಿಗೆ ಇನ್ನೊಂದು ಗುಂಪು KH Muniyappa ಅವರು. KH ಮುನಿಯಪ್ಪನವರಿಗೆ ದುಃಖ ಬೇಸರ ಎಲ್ಲ ಇತ್ತು. ತಮ್ಮನ್ನು ಚುನಾವಣೆಯಲ್ಲಿ ಸೋಲಿಸುವುದಕ್ಕೆ ರಮೇಶ್ ಕುಮಾರ್ ಬಣ ಕೆಲಸ ಮಾಡಿದೆ ಅಂತ ಅವರು ನಂಬಿದ್ರು ಅಥವಾ ಪ್ರತಿಪಾದನೆ ಮಾಡ್ತಾ ಇದ್ರು. ಸಾರ್ವಜನಿಕ ಸಭೆಗಳಲ್ಲೂ ಕೂಡ ಒಬ್ಬರೊಬ್ಬರು ಟೀಕಿಸುವ ಹಂತಕ್ಕೆ ಹೋಗಿ ಅದು ಏನಪ್ಪ ಕತೆ ಅಂತ ಪ್ರಶ್ನಿಸುವ ಹಂತಕ್ಕೆ ಹೋಗ್ಬಿಟ್ಟಿತ್ತು. ಸಿದ್ದರಾಮಯ್ಯನವರು ಕೋಲಾರಕ್ಕೆ ಈ ಹಿಂದೆ ಭೇಟಿ ನೀಡಿದಾಗಲೂ ಕೂಡ ಈ ವೈಮನಸ್ಸು ಕಡಿಮೆ ಆಗಿರಲೇ ಇಲ್ಲ. ಆದರೆ ಕಾಂಗ್ರೆಸ್ ಪಕ್ಷದ ಕೆಲವು ನಾಯಕರು ಈ ವೈಮನಸ್ಸನ್ನು ಬಗೆಹರಿಸುವ ಒಂದು ತೀರ್ಮಾನಕ್ಕೆ ಬಂದರು. ಅದರಂತೆ ಸಿದ್ದರಾಮಯ್ಯ ಮತ್ತು ಮುನಿಯಪ್ಪನವರ ಭೇಟಿ ಬೆಂಗಳೂರಿನಲ್ಲಿ ಆಯಿತು. ಸೊ ಅದಾದ ಮೇಲೆ ಸ್ವಲ್ಪ ಮಟ್ಟಿಗೆ ಪರಿಸ್ಥಿತಿ ಸುಧಾರಿಸ್ತು. ಆದರೆ ಇವತ್ತೇನು ಕೋಲಾರದಲ್ಲಿ ಏನು ನಡೀತು ಸಮಾವೇಶ, ಆ ಸಮಾವೇಶದ ವ್ಯವಸ್ಥೆ ಪ್ರತಿಯೊಂದರಲ್ಲೂ ರಮೇಶ್ ಕುಮಾರ್ ಬಣದವರು ಮಾಡ್ತಾ ಇದ್ರು. ಸೊ ಆ ಕಾರಣಕ್ಕೆ ಮುನಿಯಪ್ಪನವರು ಬರ್ತಾರೋ ಇಲ್ವೋ, ಏನು ಕತೆ ಅಂತ ಅನ್ನುವ ಒಂದು ಪ್ರಶ್ನಾರ್ಥಕ ಚಿಹ್ನೆ ಮೊದಲಿಂದ ಇತ್ತು. ಆದರೆ ಮುನಿಯಪ್ಪನವರು ಮತ್ತು ಅವರ ಬಣದವರು ಇವತ್ತಿನ ಈ ಕೋಲಾರ ಸಮಾವೇಶದಲ್ಲಿ ಪಾಲ್ಗೊಂಡರು. ಒಂದೇ ವೇದಿಕೆಯನ್ನು ರಮೇಶ್ ಕುಮಾರ್ ಮತ್ತು ಅವರ ಬಣದ ಜೊತೆ ಹಂಚಿಕೊಂಡರು. ಇದು ಪ್ರಾಯಶಃ ಸಿದ್ದರಾಮಯ್ಯನವರಿಗೆ ತಾನು ಕೋಲಾರದಿಂದ ಸ್ಪರ್ಧಿಸುತ್ತೇನೆ ಎಂದು ಪ್ರಕಟಿಸುವ ಧೈರ್ಯವನ್ನು ನೀಡಿರಬೇಕು. ಅವರು ನಾನು ಇಲ್ಲಿಂದ ಸ್ಪರ್ಧೆ ಮಾಡ್ತೇನೆ, ಆದರೆ ಈ ಬಗ್ಗೆ ಅಂತಿಮ ತೀರ್ಮಾನವನ್ನು ಪಕ್ಷದ ವರಿಷ್ಠರು ತೆಗೆದುಕೋಬೇಕು ಅನ್ನುವ ಮಾತನ್ನು ಹೇಳಿದರು. ವರಿಷ್ಠರು ಏನು ಹೇಳ್ತಾರೆ ಹಂಗೆ ಮಾಡ್ತೀನಿ, ಆದರೆ ನಾನು ಇಲ್ಲಿಂದ ಸ್ಪರ್ಧಿಸಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ದೇನೆ.
ಅಂದರೆ ಈಗಲೂ ಕೂಡ ಅವರು ವರುಣಾ ಕ್ಷೇತ್ರವನ್ನು ತಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದಾರೆ. ಒಂದೊಮ್ಮೆ ವ್ಯತ್ಯಾಸ ಆದರೆ ಎಸ್ ವರಿಷ್ಠರು ಹೇಳಿದ್ರು ನಾನು ವರುಣಾದಿಂದಲೇ ಸ್ಪರ್ಧಿಸ್ತೀನಿ ಅಂತ ಅನ್ಬೋದು. ಆದರೆ ನನಗನ್ನಿಸುವ ಹಾಗೆ ಮಗನ ರಾಜಕೀಯ ಬದುಕು ಏನಿದೆ, ಆ ಜೀವನ, ರಾಜಕೀಯ ಜೀವನ ಏನಿದೆ, ಅದನ್ನು ಮೊಟಕುಗೊಳಿಸೋದು ಬೇಡ ಅನ್ನೋ ತೀರ್ಮಾನಕ್ಕೆ ಬಂದು ಒಂದು ಚಾನ್ಸ್ ತಗೊಂಡ್ರೆ ತಗೋಣ ಕೋಲಾರದಿಂದ ಅಂತ ಅವ್ರಿಗೆ ಅನ್ನಿಸಿರಬೇಕು. ಜೊತೆಗೆ ಈ ಎರಡು ಬಣಗಳು ಒಂದಾಗುವ ಮನಸ್ಥಿತಿಯನ್ನು ಈಗಾಗಲೇ ವ್ಯಕ್ತಪಡಿಸಿದ್ದು ಕೂಡ ಅವರ ಈ ಒಂದು ಧೈರ್ಯದಿಂದ ಸಮಾವೇಶದಲ್ಲಿ ಪ್ರಕಟ ಮಾಡೋದಕ್ಕೆ ಕಾರಣ ಆಗಿರಬಹುದು. ಅದಕ್ಕಿಂತ ಈ ಕೋಲಾರ ಕ್ಷೇತ್ರ ಇದೆಯಲ್ಲ, ಈ ಕ್ಷೇತ್ರದ ಕಾಂಬಿನೇಷನ್ ಭಾಳ ಚೆನ್ನಾಗಿದೆ ಅಂತ. ಮೊದಲಿಂದ ಅದು ದಲಿತ ಚಳವಳಿಯ ನಾಡು, ಹೋರಾಟಗಾರರ ನಾಡು ಕೋಲಾರ. ಸೊ ಅಲ್ಲಿ ಒಂದು ಶ್ರೀನಿವಾಸ್ ಗೌಡರು ಈಗಾಗಲೇ ತಾವು ನಿಲ್ಲುವುದಿಲ್ಲ ಅಂತ ಹೇಳಿ ಸಿದ್ದರಾಮಯ್ಯವರಿಗೆ ಬಿಟ್ಟುಕೊಟ್ಟಿದ್ದಾರೆ. ಆದ್ದರಿಂದ ಅವರು ಒಕ್ಕಲಿಗರ ಮತವನ್ನು ತರುವ ಶಕ್ತಿ ಸ್ವಲ್ಪ ಮಟ್ಟಿಗೆ ಶ್ರೀನಿವಾಸ್ ಗೌಡರಿಗೂ ಇದೆ. ಅದೊಂದು ಲಾಭದಾಯಕವಾದ ಅಂಶ. ಈಗ ಮುನಿಯಪ್ಪ ಗುಂಪು ಮತ್ತು ರಮೇಶ್ ಕುಮಾರ್ ಗುಂಪು ಬಂದರೆ ಆವಾಗ ಅವರು ಇನ್ನು ಅವರ ಸ್ಥಿತಿ ಇನ್ನಷ್ಟು ಪ್ರಬಲವಾಗತ್ತೆ ಅನ್ನೋದು ನಿಜ. ಅದರ ಜೊತೆಗೆ ಅವರಿಗೆ ವಿರೋಧಿಗಳು ಯಾರು ಅಂತ JDS ಈಗಾಗಲೇ ಒಬ್ಬರು ಟೊಮೆಟೊ ವ್ಯಾಪಾರಿಯನ್ನು ಯಾರ್ದೋ ಹೆಸರನ್ನು ಘೋಷಣೆ ಮಾಡಿದೆ. ಸೊ ಅವರು ಎಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನವರಿಗೆ ಅವರು ಪೈಪೋಟಿ ಕೊಡೋಕ್ಕೆ ಸಾಧ್ಯ. ಇನ್ನೊಂದು BJP Varthur Prakash ಅವರನ್ನು ಕಣಕ್ಕೆ ಇಳಿಸುತ್ತೆ. ಸೊ ವರ್ತೂರ್ ಪ್ರಕಾಶ್ ಕೂಡ ಕುರುಬ ಜನಾಂಗಕ್ಕೆ ಸೇರಿದವರು. ಕೋಲಾರ ಒಂಥರ ಮಿಕ್ಸ್ ಆದ್ದು. ಅಲ್ಲಿ ಏನಿದ್ರು ಕೋಲಾರದಲ್ಲಿ ವರ್ತೂರ್ ಪ್ರಕಾಶಕ್ಕೆ ಬರೋ ಓಟೆ BJP vote, BJPಯ vote ಅಂತ ಅಲ್ಲಿ ಇನ್ನೂ ಆ ಮಟ್ಟಿಗೆ ಡೆವಲಪ್ ಆಗಿಲ್ಲ. ಸೊ ಆ ಕಾರಣಕ್ಕಾಗಿ ತಮ್ಮ ಜಯ ಸುಲಭವಾಗಿರೋ ಆಗುತ್ತೆ ಅಂತ ಸಿದ್ದರಾಮಯ್ಯನವರಿಗೆ ಅನ್ನಿಸಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ಸೊ ಆದ್ದರಿಂದ ಸಿದ್ದರಾಮಯ್ಯನವರು ಇವತ್ತು ಧೈರ್ಯ ಮಾಡಿ ಪ್ರಕಟ ಮಾಡಿದ್ರು, ನಾನು ಕೋಲಾರದಿಂದನೇ ಸ್ಪರ್ಧಿಸ್ತೇನೆ ಅಂತ. ಇದು ಹೆಚ್ಚು ಕುತೂಹಲಕ್ಕೆ ಕಾರಣ ಆಗಿದೆ. ಇದು ಸ್ಟಾರ್ ಒಂದು ಕ್ಷೇತ್ರವಾಗಿ ಅದು ಪರಿವರ್ತನೆ ಆಗುತ್ತೆ. ವರ್ತೂರ್ ಪ್ರಕಾಶ್ ಅವರದೇ ಆದ ಕೆಲವು ಬೆಂಬಲ ಇದ್ದರೂ ಕೂಡ ಅವರಿಗೆ ಸಿದ್ದರಾಮಯ್ಯನವರನ್ನು ಸೋಲಿಸುವ ಶಕ್ತಿ ಅವರಿಗೆ ಇಲ್ಲ. ಇನ್ನು BJPಯ ಪ್ರಭಾವ ಕೋಲಾರದಲ್ಲಿ ಆ ಮಟ್ಟದಲ್ಲಿ ಇಲ್ಲ ಅನ್ನೋದು ಕೂಡ ಪೂರಕವಾದ ಅಂಶ ಅಂತ ನನಗೆ ಅನಿಸುತ್ತೆ. ಸಿದ್ದರಾಮಯ್ಯನವರಿಗೆ ಸೇಫ್ ಅನ್ನಿಸ್ಕೊಂಡು ಅವರು ಏನೋ ವಾರದಲ್ಲಿ ಒಂದು 2-3 ದಿವಸ ಕೋಲಾರಕ್ಕೆ ಭೇಟಿ ಕೊಟ್ಟು ಉಳಿದ ಸಮಯವನ್ನು ರಾಜ್ಯದ ಬೇರೆ ಬೇರೆ ಪ್ರದೇಶಗಳಲ್ಲಿ ಪ್ರವಾಸ ಮಾಡುವುದಕ್ಕೆ ವಿನಿಯೋಗಿಸ್ಬೋದು ಅನ್ನುವ ಒಂದು ಅನಿಸಿಕೆ ಕೂಡ ಸಿದ್ದರಾಮಯ್ಯನವರಿಗೆ ಇರ್ಬೋದು ಅನಿಸುತ್ತೆ. ಅವರು ಪ್ರಕಟ ಮಾಡಿದ್ದಾರೆ. ಇನ್ನು ಆ ಕ್ಷೇತ್ರ ಒಂದು ಸ್ಟಾರ್ ಕ್ಷೇತ್ರವಾಗಿ ನಾನು ಈ ಮೊದಲು ಹೇಳಿದಂತೆ ಪರಿವರ್ತನೆ ಆಗುತ್ತೆ. ಇನ್ನು JDS ಏನಾದರೂ ಸಿದ್ದರಾಮಯ್ಯವರು ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ ಮೇಲೆ JDS ಏನಾದರೂ ಬದಲು ಮಾಡುತ್ತಾ ಏನು ಮಾಡುತ್ತಾ ಅನ್ನೋದನ್ನು ನೋಡಬೇಕಾಗಿದೆ. ಈಗಲೇ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ I still believe it is the best choice ಅಂತ. ವರುಣ ಬಿಟ್ಟರೆ ಅವರು ಬೆಸ್ಟ್ ಚಾಯ್ಸ್ ಕೋಲಾರನೇ ಅಂತ ನನಗೆ ಅನಿಸುತ್ತೆ. ಈಗ ಪಕ್ಷದ ವೈಮನಸ್ಸು ಮರೆ ಆಗ್ತಿರುವುದರಿಂದ ಸಿದ್ದರಾಮಯ್ಯನವರು ನಿರಾಳ ಆಗಿರಬಹುದು. ಇನ್ನು ಸಿದ್ದರಾಮಯ್ಯನವರು ಒಂದು ಕಡೆ ನಿರಾಳ ಆದರೆ ಇನ್ನೊಂದು ಕಡೆ DK Shivakumar ಅವರು ಅವರು ಕೂಡ ಮುಖ್ಯಮಂತ್ರಿ ಸ್ಥಾನದ ಪ್ರಬಲ ಒಬ್ಬ ಅಭ್ಯರ್ಥಿಯಾಗಿದ್ದಾರೆ, ಪೈಪೋಟಿ ನಡೆಸಿದ್ದಾರೆ. ಅವರು ಕೂಡ ತಮ್ಮ ಸ್ಥಾನವನ್ನು ಬಲಪಡಿಸಿಕೊಳ್ಳುವ ಯತ್ನವನ್ನು ನಡೆಸಿದ್ದಾರೆ. ಆ ಒಂದು ಯತ್ನದ ಫಲವಾಗಿಯೇ ಕಳೆದ ಚುನಾವಣೆಯಲ್ಲಿ ಅವರ ವಿರುದ್ಧ ಸ್ಪರ್ಧಿಸಿ ಕೇವಲ 7,000 ಮತಗಳ ಅಂತರದಿಂದ ಸೋತಂಥ ವ್ಯಕ್ತಿ ಏನಿದ್ದಾರೆ ಅವರನ್ನೇ ಈಗ ಪಕ್ಷಕ್ಕೆ ಸೆಳೆದುಕೊಂಡಿದ್ದಾರೆ ಡಿ.ಎಂ. ವಿಶ್ವನಾಥ್ ಅವರು. ಅವರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ ಕನಕಪುರ ಕ್ಷೇತ್ರದಲ್ಲಿ. ಸೊ ಅವರು JDS ಬೆಂಬಲದ ಜೊತೆಗೆ ಅವರು ತಮ್ಮ ಶಕ್ತಿಯ ಮೂಲಕ ಆ ಪ್ರಮಾಣದಲ್ಲಿ ಕಳೆದ ಚುನಾವಣೆಯಲ್ಲಿ ಮತವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳಲಾಗ್ತಾ ಇದೆ. ಈ ಕಾರಣದಿಂದ JDSಗೆ ಬಹುದೊಡ್ಡ ಹೊಡೆತ ಇಲ್ಲಿ ಈ ಕ್ಷೇತ್ರದಲ್ಲಿ ಬಿದ್ದೇ ಬೀಳುತ್ತೆ, ಅನುಮಾನ ಬೇಕಾಗಿಲ್ಲ. DK Shivakumar ಅವರ ಗೆಲುವು ಸುಲಭ ಆಗಬಹುದು. ಸೊ ಇಬ್ಬರು ಕೂಡ ತಮ್ಮ ಗೆಲುವನ್ನು ಸುಲಭವಾಗುವಂತೆ ಮಾಡ್ಕೊತಾ ಇದ್ದಾರೆ, ಸಿದ್ದರಾಮಯ್ಯ ಆ್ಯಂಡ್ DK Shivakumar. ಅವರಿಬ್ಬರು ಕೂಡ ಮುಖ್ಯಮಂತ್ರಿಗಳ ಪ್ರಬಲ ಅಭ್ಯರ್ಥಿ ಆದ್ದರಿಂದ ಯಾವ ಸಂದರ್ಭದಲ್ಲೂ ಕೂಡ ತಾವು ಸೋಲಬಹುದು ಅನ್ನುವ ಸ್ಥಿತಿ ಬರಲೇ ಕೂಡುದು ಅನ್ನುವ ಎಲ್ಲ ಮುಂಜಾಗ್ರತಾ ಕ್ರಮವನ್ನು ತಗೋತಿದ್ದಾರೆ, ತಂತ್ರ ಪ್ರತಿತಂತ್ರಗಳನ್ನು ಮಾಡ್ತಿದ್ದಾರೆ. ಆದ್ದರಿಂದ ಈ ಕದನಕ್ಕೆ ಇನ್ನಷ್ಟು ಕುತೂಹಲ ಬರ್ತಾ ಇದೆ. ಇವರಿಬ್ಬರು ಆಯ್ಕೆಯಾದರೆ ನೆಕ್ಸ್ಟ್ ಏನಾಗುತ್ತೆ ಗೊತ್ತಿಲ್ಲ. ಆದರೆ ತಮ್ಮ ತಮ್ಮ ಕ್ಷೇತ್ರವನ್ನು ಬಲಪಡಿಸುವ, ವಿಧಾನಸೌಧ ಮೆಟ್ಟಿಲೇರುವ ಒಂದು ವಾತಾವರಣವನ್ನು ಈ ಇಬ್ಬರು ನಾಯಕರು ಸೃಷ್ಟಿಸಿಕೊಡಲಿದ್ದಾರೆ. ಇದು ಕುತೂಹಲಕರವಾದ್ದು. ಸೊ ನಾನು ಇನ್ನೊಂದು ವಿಚಾರ ಮಾತನಾಡಬೇಕಾದ್ದು, ಅದು ಸಿದ್ದರಾಮಯ್ಯನವರಿಗೆ ಸಂಬಂಧಪಟ್ಟಿದ್ದೆ. ಸಿದ್ದು ನಿಜ ಕನಸುಗಳು ಅನ್ನುವ ಪುಸ್ತಕ. ಎಂಥ ಹೀನ ಪರಿಸ್ಥಿತಿಗೆ ರಾಜಕಾರಣ ಬಂತು ನೋಡಿ. ಚುನಾವಣೆ ಬಂದ ಕಡೆ ಒಬ್ಬರ ವಿರುದ್ಧ ಒಂದು ಪುಸ್ತಕ ಮಾಡೋದು, ಪ್ರಕಟ ಮಾಡೋದು. ಸಿದ್ದರಾಮಯ್ಯ ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳ್ತಿದ್ದವರು ಈ BJPಯವರು, ಈಗ ಅವ್ರ ಮೇಲೆ ಅವರು ಆಧುನಿಕ ಟಿಪ್ಪು ಸುಲ್ತಾನ್ ಅಂತ ಪ್ರಚಾರ ಮಾಡೋದು. ಈ ರೀತಿ ವ್ಯಕ್ತಿಗತವಾಗಿ ಒಬ್ಬರನ್ನು ಟೀಕೆ ಮಾಡುವಂಥ ಪುಸ್ತಕಗಳನ್ನು ಪ್ರಕಟಿಸುವುದು ಸಾಹಿತ್ಯ ಕ್ಷೇತ್ರಕ್ಕೆ ಮಾಡುವ ಅವಮಾನ ಇದು. ಟಿಪ್ಪು ಸುಲ್ತಾನ್, ಟಿಪ್ಪು ನಿಜ ಕನಸುಗಳಲ್ಲಿ ಏನಿದೆ ಅಂತ ಸುಳ್ಳುಗಳ ಬಹುದೊಡ್ಡ ಕಂತೆ ಅದನ್ನು ಪ್ರಕಟ ಮಾಡಲಾಯಿತು. ಉದ್ದಂಡನ, ಅಡ್ಡಂಡನ, ಮೇಲಂಡನ, ಕೆಳಗಂಡನ ಗೊತ್ತಿಲ್ಲ. ಅವ್ರ ಕಾರ್ಯಪ್ಪನವರು, ಅವರು ಯಾವ ಸೀಮೆ ನಾಟಕಕಾರರು ಅನ್ನೋದು ನನಗೆ ಗೊತ್ತಿಲ್ಲ, ಅವ್ರ ನಾಟಕವನ್ನು ನೋಡಲಿಲ್ಲ ನಾನು. ಸೊ ನಾನು ಟಿಪ್ಪು ಸುಲ್ತಾನಕ್ಕೆ ಸಂಬಂಧಪಟ್ಟಾಗ ನನಗೆ ಭಾಳ ಇಷ್ಟವಾದ ನಾಟಕ ಗಿರೀಶ್ ಕಾರ್ನಾಡ್ ಅವ್ರದ್ದಾಗಿತ್ತು. ಅಲ್ಲಿ ಒಳನೋಟಗಳಿದ್ದು. ಇವತ್ತಿಗೂ ಕೂಡ ಆ ನಾಟಕ ನಮಗೆ ಹೆಚ್ಚು ಖುಷಿಯನ್ನು ಕೊಡೋದಂಥ ಆ ಮಟ್ಟದ ನಾಟಕಕಾರರು ಅವರು. ಈಗ ಯಾರ್ಯಾರೋ ಬೀದಿಲಿ ಬಿದ್ದವ್ರನ್ನೆಲ್ಲ ತಂದುಬಿಟ್ಟು ಅವ್ರ ಹತ್ರ ಪುಸ್ತಕ ಬರೆಸಿ ಇದು ಮಾಡಿಸ್ಬಿಟ್ಟು ಅದಕ್ಕೆ ರೋಹಿತ್ ಚಕ್ರತೀರ್ಥ ಅಂತ. ಅವನ ಒಳಗಡೆ ಜಾತಿಯ ವಿಷ ತುಂಬಿಕೊಂಡಿದೆ. ಅದು ಒಂದಲ್ಲ ಒಂದು ದಿನ ಅವನನ್ನೇ ನಾಶಪಡಿಸುತ್ತೆ ರೋಹಿತ್ ಚಕ್ರತೀರ್ಥ ಅವರನ್ನು. ಯಾಕೆಂದರೆ ಅವರು ಗೊತ್ತಿದೆ, ಅವರು ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿಯ ಅಧ್ಯಕ್ಷರಾದಾಗ ಏನೇನು ಮಾಡಿದ್ರು ಅನ್ನುವುದು ನಮ್ಮ ಮುಂದೆ ಇದೆ. ಪಠ್ಯಪುಸ್ತಕಗಳನ್ನು ತಿರುಚಲು ಹೊರಟವರು, ಆ ಪಠ್ಯಪುಸ್ತಕಗಳ ಇಡೀ ಪಠ್ಯಕ್ರಮವನ್ನು ಬದಲಾಯಿಸೋದಕ್ಕೆ ಹೊರಟವರು. ಹಾಗೆಯೇ ಶಂಕರಾಚಾರ್ಯನ ಸಂಕರ ಅಂತ ಬರೆದ್ಬಿಟ್ಟು ಅಂದರೆ ತಾವೊಬ್ಬ ಮಾಧ್ವ ಬ್ರಾಹ್ಮಣ ಅನ್ನುವುದನ್ನು ಸಾಬೀತುಪಡಿಸಿದವರು. ಒಂದು ಮಾಧ್ವ ಬ್ರಾಹ್ಮಣರ ಗುಂಪು ಕಟ್ಟಿಕೊಂಡು ತಾವೇ ಶ್ರೇಷ್ಠ, ಮಧ್ವಾಚಾರ್ಯ ಶ್ರೇಷ್ಠ ಅಂತ ಪ್ರತಿಪಾದನೆ ಮಾಡ್ತಾ ಇರುವ ವ್ಯಕ್ತಿ ಇವತ್ತಿನ ಈ ಕಾರ್ಯಕ್ರಮಕ್ಕೂ ಬರಬೇಕಾಗಿತ್ತು. ಸಿದ್ದು ನಿಜ ಕನಸುಗಳು ಅಂತ ಸಿದ್ದರಾಮಯ್ಯನವರ ಚಾರಿತ್ರ್ಯ ವಧೆ ಮಾಡುವ ಒಂದು ಯತ್ನ ಇದಾಗಿತ್ತು. ಆದರೆ ನ್ಯಾಯಾಲಯ ಅದಕ್ಕೆ ಮಧ್ಯಪ್ರವೇಶಿಸಿ ಅದನ್ನು ತಡೆದಿದೆ. ಸೊ ಆದರೆ ಇನ್ನೊಂದು ದಿನ ಪುಸ್ತಕ ಬಿಡುಗಡೆ ಆಗುತ್ತಂತೆ. ಸೊ ಆದರೆ ಅದರಲ್ಲಿರುವ ಸುಳ್ಳುಗಳನ್ನು ವಾಟ್ಸಪ್ ಯೂನಿವರ್ಸಿಟಿ ಮೂಲಕ ಹಂಚುವ ಕೆಲಸವನ್ನು ಅವರು ಮಾಡ್ತಾರೆ ಅನ್ನೋದಕ್ಕೆ ನನಗೆ ಯಾವುದೂ ಅನುಮಾನ ಇಲ್ಲ. ಏನೇ ಇರಲಿ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಮತ್ತೆ ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ತಮ್ಮ ಪ್ರೀತಿಗೆ ನಾನು ಹೃದಯ ತುಂಬ ತುಂಬ ತುಂಬಿ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ನನ್ನ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುವ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ. ತಮ್ಮ ಬೆಂಬಲ ನನಗೆ ಶ್ರೀರಕ್ಷೆ. ಹಾಗೆಯೇ ಈ ಬೆಂಬಲವನ್ನು ಮುಂದುವರಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಚುನಾವಣಾ ದಿನಗಳು ಬರ್ತಾ ಇವೆ. ಆ ದಿನದಲ್ಲಿ ಇನ್ನಷ್ಟು ಇಂತಹ ವಿಶ್ಲೇಷಣಾ ಕಾರ್ಯಕ್ರಮಗಳನ್ನು ಕೊಡೋಕ್ಕೆ ಸಾಧ್ಯನಾ ಅನ್ನೋ ಯತ್ನವನ್ನು ಮಾಡ್ತಿದ್ದೀನಿ. ತಾವೆಲ್ಲ ಸಹಕರಿಸಿದರೆ ಇನ್ನಷ್ಟು ಹುಡುಗರನ್ನು ತೆಗೆದುಕೊಂಡು ಒಂದು ಚಾನಲ್ ಹೇಗಿರುತ್ತೋ ಅದೇ ರೀತಿ ಡಿಜಿಟಲ್ ಪ್ಲಾಟ್ಫಾರ್ಮ್ನಲ್ಲಿ ಮಾಡುವ ಆಲೋಚನೆ ಕೂಡ ಇದೆ. ಅದು ತಮ್ಮೆಲ್ಲರ ಸಹಕಾರದ ಮೇಲೆ ಅವಲಂಬಿತ ಆಗಿದೆ ಅಂತ ಹೇಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.